ಸೊ ಪ್ರತಿದಿನದಾಗೆ ಇವತ್ತಿನ ವಿಡಿಯೋನ ಶುರು ಹಚ್ಕೊಳ್ಳೋಣ. ನಮ್ಮ ಬಾಸ್ಗೆ ಒಂದು ನಮಸ್ಕಾರ ಹೇಳ್ತಾ, ಸೊ ಗಣೇಶಪ್ಪ ಕಾಪಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡುತ್ತಂದೆ. ಈ ವಿಡಿಯೋ ನೋಡ್ತೀರ ಎಲ್ಲರಿಗೂ ಒಳ್ಳೇದು ಮಾಡುತ್ತಂದೆ, ಅವ್ರ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಪ್ಪ. ಸೊ ಇವತ್ತಿನ ಟಾಪಿಕ್ ಅಥವಾ ಇವತ್ತು ಏನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ನಿಮ್ಮ ಗಾಡಿನಲ್ಲಿ ಗೇರ್ ಶಿಫ್ಟಿಂಗ್ ತುಂಬ ಹಾರ್ಡ್ ಆಗಿದೆಯಾ? ಗೇರ್ ಹಾಕ್ಬೇಕಾದ್ರೆ ಕಟ ಕಟ ಕಟ್ ಕಟ್ ಅಂತ ಸೌಂಡ್ ಬೀಳ್ತಾ ಇದೆಯಾ? ಬರ್ತಾ ಇರೋದ್ರಿಂದ ನಿಮಗೆ ತುಂಬ ಇರಿಟೇಷನ್ ಆಗ್ತಾ ಇದೆಯಾ? ತಲೆನೇ ಕೆಡ್ಸ್ಕೊಂಬೇಡಿ, ಬನ್ನಿ ಅದ್ರ ಬಗ್ಗೆನೇ ಇವತ್ತಿನ ವಿಷಯ, ಅದ್ರ ಬಗ್ಗೆನೇ ಇವತ್ತಿನ ಬಗ್ಗೆ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ಸೊ ಎಲ್ಲರಿಗೂ welcome back, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸುರಜ್ ಕಣೆ ಬಿಡೋಣ. ತುಂಬ ಹೊತ್ತು ಲ್ಯಾಗ್ ಮಾಡೋದು ಬೇಡ, ನಿಮ್ಗಳಿಗೂ ಟೈಮ್ ತಲೆ ತಿನ್ನೋದು ಬೇಡ. ಸೊ ಏನಪ್ಪ ಏನಕ್ಕಪ್ಪ ಹಿಂಗೆ ಆಗ್ತಾ ಇದೆ? Because ನನ್ನ ಗಾಡಿನಲ್ಲಿ ಈ ಪ್ರಾಬ್ಲಮ್ ನಾನು ತುಂಬ ಫೇಸ್ ಮಾಡಿದ್ದೀನಿ. ಯಾಕೆಂದರೆ ಸಮ್ಟೈಮ್ಸ್ ನನಗೆ ಎಷ್ಟು ಇರಿಟೇಷನ್ ಮಾಡ್ತಾಯಿತ್ತು ಅಂತಂದರೆ, ಆ ಒಂದು ರೈಡ್ ಎಂಜಾಯ್ಮೆಂಟ್ ಏನಿದೆ, ನಾವು ಯೂಶ್ವಲಿ ಗೇರ್ ಗಾಡಿ ತಗೊಳ್ಳೋದು ಏನಕ್ಕೆ, ಆ ಗೇರ್ ಶಿಫ್ಟಿಂಗು, ಆ ಥ್ರೋಟಲು, ಎಕ್ಸ್ಪೀರಿಯನ್ಸು, ಆ ಆ ಫೀಲ್ನ ಎಂಜಾಯ್ ಮಾಡೋದಕ್ಕೆ ಅಂತ ನಾವು ಗೇರ್ ಗಾಡಿ ತೊಗೊತೀವಿ. ಸುಮ್ಮನೆ ಅಂಬೋ ಅಂತ ಹೋಗಿ ಅಂಬೋ ಅಂತ ಬರೋ ಸಂಪತ್ತಿಗೆ ಗೇರ್ ಗಾಡಿ ಏನು ತೊಗೊಬೇಕು? ಆ್ಯಕ್ಟಿವಾ ತೊಗೊಬೋದು, ಸುಮಾರು ಆಪ್ಷನ್ಸ್ಗಳಿದೆ. ಗೇರ್ ವಿತೌಟ್ ಗೇರ್ ಗಾಡಿಗಳು ತೊಗೊಬೋದಲ್ವಾ? ಸೊ ಏನಕ್ಕೋಸ್ಕರ ಪರ್ಟಿಕ್ಯುಲರ್ಲಿ ಗೇರ್ ಗಾಡಿಗಳು ತೊಗೊತೀವಿ ಅಂತಂದರೆ, ಕೆಲವೊಂದು ಥಿಂಗ್ಸ್ಗಳನ್ನ ನಾವು ಫೀಲ್ ಮಾಡೋದಕ್ಕೆ ಮತ್ತು ಆ ಒಂದೊಂದು ಎಂಜಾಯ್ಮೆಂಟ್ನ, ಆ ಒಂದು ರೈಟ್ ಪರ್ಫಾರ್ಮೆನ್ಸ್ನ ನಾವು ಫೀಲ್ ಮಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೋಸ್ಕರ ನಾವು ತೊಗೊಂಡಿರ್ತೀವಿ. ಸೊ ಅದೇ ಇರಿಟೇಷನ್ ಮಾಡೋದು ಸ್ಟಾರ್ಟ್ ಆದಾಗ ಎಷ್ಟು ಇರಿಟೇಟ್ ಆಗುತ್ತೆ, ಎಷ್ಟು ಮನ್ಸಿಗೆ ನೋವಾಗುತ್ತೆ ಅಂತ I know very well. So ಅದಕ್ಕೋಸ್ಕರ ಅಂತಲೇ ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಇವತ್ತು ವಿಡಿಯೋ ಮಾಡ್ತಾ ಇರೋದು. ಸೊ ನಿಮ್ಮ ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ, ಸುಮಾರು ಜನ ಕೇಳಿದರು ನನಗೆ ಇನ್ಸ್ಟಾಗ್ರಾಮಲ್ಲಿ, ಸುಮಾರು ಜನ ಕೇಳಿದರು ಈ ಗೇರ್ ಶಿಫ್ಟಿಂಗ್ ಬಗ್ಗೆ ಸ್ವಲ್ಪ ಮಾಡು ಗುರು, ನನಗೆ ಯಾಕೋ ತಲೆ ಕೆಟ್ಟೋಗ್ಬಿಟ್ಟೈತೆ ನನ್ನ ಗಾಡಿ ಬಗ್ಗೆ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಂದು ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಅದ್ರ ಬಗ್ಗೆ. ಸೊ ಹಂಗಾಗಿ ಸೊ ಎಕ್ಸ್ಪೀರಿಯನ್ಸ್ ಯಾವಾಗ ಮನುಷ್ಯನಿಗೆ ಆಗುತ್ತೆ ಅದ್ರ ಬಗ್ಗೆ ಹೇಳೋದಕ್ಕೂ ಅನ್ಗೂ ಅನುಕೂಲ ಆಗುತ್ತೆ. ಸೊ ಮೊದಲನೇ ಪ್ರಾಬ್ಲಮ್ ಏನಾಗಿರುತ್ತೆ ಅಂತಂದರೆ, ನಿಮ್ಮ ಗಾಡಿದು ಕ್ಲಚ್ ಅಡ್ಜಸ್ಟ್ಮೆಂಟ್. ಸೊ ನಿಮ್ಮ ಗಾಡಿದು ಕ್ಲಚ್ ಅಡ್ಜಸ್ಟ್ಮೆಂಟ್ ನೀವು ಕರೆಕ್ಟಾಗಿ ಮಾಡಿಸಿಲ್ಲ ಅಂತಂದರೆ ಖಂಡಿತವಾಗ್ಲೂ ಗೇರ್ ಶಿಫ್ಟಿಂಗ್ ತುಂಬ ಹಾರ್ಡ್ ಆಗುತ್ತೆ. Because ಏನಂದರೆ ಗೇರು ಕರೆಕ್ಟಾಗಿ ಎಂಗೇಜ್ ಆಗಲ್ಲ. ನೀವು ಗೇರ್ನ ಕ್ಲಚ್ನ ಹಿಂಗೆ ಹಿಡಿದಾಗ ಕ್ಲಚ್ ಹಿಡ್ದ ಹಿಡಿತಿರಲ್ಲ, ಸೊ ಅವಾಗ ಕರೆಕ್ಟಾಗಿ ಎಂಗೇಜ್ ಆಗಿರಲ್ಲ. ನೀವು ಆ ಟೈಮಲ್ಲಿ ಗೇರ್ ಶಿಫ್ಟ್ ಮಾಡಿದಾಗ ಖಂಡಿತವಾಗ್ಲೂ ಹಾರ್ಡ್ ಶಿಫ್ಟಿಂಗ್ ಖಂಡಿತವಾಗ್ಲೂ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು, ಗೇರಲ್ಲಿ ಈ ಥರ ಫ್ರೀ ಪ್ಲೇ ಇರುತ್ತೆ, ಓಕೆನಾ? ಸೊ ಇದನ್ನು ಫ್ರೀ ಪ್ಲೇ ಅಂತಾರೆ. ಸೊ ಆ ಫ್ರೀ ಪ್ಲೇನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿರಬೇಕು. ಸೊ ನಿಮಗೆ ಅಕಾರ್ಡಿಂಗ್ಲಿ ನಿಮ್ಮ ನಿಮ್ಮ ಬೈಕ್ ಮ್ಯಾನ್ಯುಯಲ್ ಬುಕ್ಕಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ ಎಷ್ಟು ಫ್ರೀ ಪ್ಲೇ ಇರಬೇಕು, ಟೆನ್ ಎಮ್ ಎಮ್ ಅಥವಾ ಒನ್ ಸೆಂಟಿಮೀಟರ್. ಆವಾಗ ಕರೆಕ್ಟಾಗಿ ನಿಮ್ಮ ಮ್ಯಾನ್ಯುಯಲ್ ಬುಕ್ನ ಓದಿ. ನಾನು ತಿಳಿದ ಮಟ್ಟಂಗೆ ಇವತ್ತವರೆಗೂ ಯಾರು ಗಾಡಿ ತಗೊಂಡಿರೋರು ಆ ಮ್ಯಾನ್ಯುಯಲ್ ಬುಕ್ನ ತಗೊಂಡ್ಬೇಕಾದ್ರೆ ಅದು ನೋಡಿರ್ತಾರೆ, ಬಿಟ್ಟರೆ ಅದಾದಮೇಲೆ ಅದು ಎಲ್ಲಿರ್ತದೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಗಾಡಿ ಏನಾದರೂ ಮತ್ತೆ ಸೇಲ್ ಮಾಡ್ಬೇಕಾದ್ರೆ ಅದು ಕಣ್ಣಿಗೆ ಬೀಳೋದು ಅಂದ್ಕೊತೀನಿ. ಸೊ ದಯವಿಟ್ಟು ಈ ಫ್ರೀ ಪ್ಲೇ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಸಿ. ಫ್ರೀ ಪ್ಲೇ ಕೆಲವ್ರು ಏನಂತಾರೆ, ಏನು ಗುರು ನಿನ್ನ ಕ್ಲಚ್ ಇಷ್ಟೊಂದು ಅಲ್ಲಾಡ್ತೈತೆ, ಲೂಸ್ ಐತೆ, ಟೈಟ್ ಮಾಡಿಸು ಅಂತ ಹೇಳ್ಬಿಟ್ಟು ಓವರ್ ಟೈಟ್ ಮಾಡಿಸ್ಬಿಟ್ಟಿರ್ತಾರೆ. ಸೊ ಅದೊಂದು ರೀಸನ್ನು ಖಂಡಿತವಾಗ್ಲೂ ಮಾಡೋಕೆ ಹೋಗಬೇಡಿ. ಖಂಡಿತವಾಗ್ಲೂ ಕ್ಲಚ್ಚಲ್ಲಿ ಒಂದು ಫ್ರೀ ಪ್ಲೇ ಅನ್ನೋದು ಖಂಡಿತವಾಗ್ಲೂ ಇರಲೇಬೇಕು.
ಸೊ ಅದರಿಂದ ನಿಮ್ಮ ಗಾಡಿ ಗೇರ್ ಶಿಫ್ಟಿಂಗ್ ತುಂಬ ಹಾರ್ಡಾಗಿ ಬೀಳುತ್ತೆ. ಮತ್ತೇನೊಂದು ಕರೆಕ್ಟಾಗಿ ಕ್ಲಚ್ನ ಹಿಡಿದು ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ, ರನ್ನಿಂಗಲ್ಲಿ ಅರ್ಜೆಂಟಲ್ಲಿ ಏನು ಮಾಡ್ಬಿಡ್ತಾರೆ ಅಂದರೆ ಕ್ಲಚ್ನ ಕರೆಕ್ಟಾಗಿ ಹೋಲ್ಡ್ ಮಾಡಿರಲ್ಲ, ಯಾವುದೋ ಯಾವುದೋ ಟೆನ್ಷನ್ ಅಥವಾ ಏನೋ ಒಂದು ಇದರಲ್ಲಿ ಪದೇ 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 ಕ್ಲಚ್ನ ಅರ್ಧಂಬರ್ಧ ಕ್ಲಚ್ ಹಿಡಿದು ಗೇರ್ನ ಶಿಫ್ಟ್ ಮಾಡ್ತಾ ಇರ್ತಾರೆ, ಅಥವಾ ಸರಿಯಾಗಿ ಕ್ಲಚ್ ಹಿಡಿದೆ ಗೇರ್ ಶಿಫ್ಟ್ ಮಾಡ್ತಾ ಇರ್ತಾರೆ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ಗಾಡಿಯ ಕ್ಲಚ್ ಪ್ಲೇಟ್ ಹೊಗೆ ಹಾಕೊಳ್ಳೋ ಸಂಭವ ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು ಇದೊಂದು ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಿ. ಕ್ಲಚ್ ಗೇರ್ ಚೇಂಜ್ ಮಾಡಬೇಕಾದ್ರೆ ಸ್ವಲ್ಪ ಪೇಷನ್ಸ್ ಆಗಿರಲಿ. I know situation ಹೇಗೆ ಸಮ್ಟೈಮ್ಸ್ ಇರುತ್ತೆ ಟ್ರಾಫಿಕಲ್ಲಿ, ಇಲ್ಲ ನಾನು ಹೇಳ್ತಾ ಇಲ್ಲ, ಬಟ್ ಆದಷ್ಟು ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಎರಡನೇ ಥಿಂಗ್ಸ್ ಏನಪ್ಪ ಅಂತಂದರೆ ನಿಮ್ಮ ಗಾಡಿಯ ಇಂಜಿನ್ ಆಯಿಲ್. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ಪ್ರಾಪರ್ ಟೈಮ್ಸ್ಗೆ ನಿಮ್ಮ ಗಾಡಿನಲ್ಲಿ ಇಂಜಿನ್ ಆಯಿಲ್ನ ಚೇಂಜ್ ಮಾಡಿಸಿ. Because ಏನಂತಂದರೆ ಇಂಜಿನ್ ಅನ್ನೋದು ಒಂದು ಗಾಡಿಗೆ ಎಷ್ಟು ಇಂಪಾರ್ಟೆಂಟ್ ಅಂದರೆ ಒಬ್ಬ ಮನುಷ್ಯನಿಗೆ ಹೃದಯ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟು. ಸೊ ಇಂಪಾರ್ಟೆಂಟ್ ಅಷ್ಟೇ ಅನ್ನೋದಾದರೆ ಹೃದಯ ಒಂದೇ ಕೆಲಸ ಮಾಡೋಲ್ಲ, ಹೃದಯಕ್ಕೆ ರಕ್ತ ಬೇಕು ಪಂಪ್ ಮಾಡೋದಕ್ಕೆ. So pumping is engine oil. So engine oil ನೀವು ಪ್ರಾಪರಾಗಿ ಮೇಂಟೈನ್ ಮಾಡಿಲ್ಲ ಅಂತಂದರೆ ನಿಮ್ಮ ಇಂಜಿನ್ ಪರ್ಫಾರ್ಮೆನ್ಸ್ ಸ್ಲೋ ಹೊಡೆಯುತ್ತೆ, ನಿಮ್ಮ ಕ್ಲಚ್ ಮತ್ತು ನಿಮ್ಮ ಇಂಜಿನ್ ಎರಡಕ್ಕೂ ಡ್ಯಾಮೇಜ್ ಆಗುತ್ತೆ. ಸೊ ದಯವಿಟ್ಟು ಎದೆ ಹೇಳೋ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಕರೆಕ್ಟಾಗಿ ಇಂಜಿನ್ ಆಯಿಲ್ನ ಮೇಂಟೈನ್ ಮಾಡಿ. ಕೆಲವರು ಎಷ್ಟು ಅಷ್ಟು ಕಿಲೋಮೀಟ್ರಿಗೆ ಹಾಕ್ಸಿದ್ದೀನಿ ಅಂತಲೇ ಗೊತ್ತಿರಲ್ಲ. ನಾನು ಸುಮಾರು ಜನ ನನ್ನ ಫ್ರೆಂಡ್ಸ್ಗಳನ್ನ ಕೇಳ್ತೀನಲ್ಲ, ಗುರು ಇಂಜಿನ್ ಆಯಿಲ್ ಚೇಂಜ್ ಮಾಡ್ದೆ ಅಂದರೆ ಗುರು ಲಾಸ್ಟ್ ಟೈಮ್ ಎಷ್ಟಕ್ಕೆ ಹಾಕ್ಸಿದೆ ಅಂತಲೇ ನಂಗೆ ನೆನಪಿಲ್ಲ ಅಂತ. ದಯವಿಟ್ಟು ಒಂದು ಕಡೆ ಬರೆದಿಟ್ಕೊಳ್ಳಿ, ಅಥವಾ ಒಂದು ಮೊಬೈಲ್ ಇಟ್ಕೊಂಡಿರ್ತೀರ, ಮೊಬೈಲಲ್ಲಿ ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ಎಷ್ಟಕ್ಕೆ ನಾನು ಇಂಜಿನ್ ಆಯಿಲ್ ಚೇಂಜ್ ಮಾಡಿಸಿದ್ದೀನಿ, ಎಷ್ಟಕ್ಕೆ ನಾನು ಚೇಂಜ್ ಮಾಡಿಸ್ಬೇಕು ಅಂತ ಜಸ್ಟ್ ಒಂದು ನೋಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿರಿ. Because ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಇಂಜಿನ್ ಆಯಿಲ್ನ ಮಿಸ್ ಮಾಡಬೇಡಿ. ಮೂರನೇದು ಏನಪ್ಪ ವಿಷಯ ಅಂದರೆ, ಸ್ವಲ್ಪ ಟ್ರಾಫಿಕ್ಕಿಂದ ಮುಂದಕ್ಕೆ ಹೋಗ್ಬಿಡೋಣ. ನಮಗೆ ನಿಂತ್ಕೊಂಡ್ರೆ ಮಾತಾಡೋಕ್ಕಾಗಲ್ಲ ಗುರು, ಇದೊಂದು ತಲೆನೋವು. ಗಾಡಿ ಓಡಿಸ್ತಾ ಇದ್ರೆ ಮಾತಾಡ್ಬೋದು, ನಿಂತ್ಕೊಂಡ್ರೆ ಮಾತಾಡೋಕ್ಕೆ ಆಗಲ್ಲ. ಸೊ ಮೂರನೇ ವಿಷಯ ಏನಪ್ಪ ಅಂತಂದರೆ ಚೈನ್ ಅಡ್ಜಸ್ಟ್ಮೆಂಟ್. ಏಯ್ ನಿನಗೆ ಸಡನ್ ಸಡನ್ನಾಗಿ ಬ್ರೇಕ್ ಹಾಕಿದ್ರೆ ನಾನೆಲ್ಲ ಹೋಗ್ಬೇಕು, ಹಿಂದೆ ಬರ್ತಿರೋನು ನೋಡು. ಬೆಳ್ ಬೆಳಗ್ಗೆ ಒಳ್ಳೆ ಮೂಡಲ್ಲಿದ್ದೀರಿ, ದಯವಿಟ್ಟು ನನ್ನ ಮೂಡ್ ಹಾಳು ಮಾಡಬೇಡ ಗುರು ಪ್ಲೀಸ್. ಫುಲ್ ಡೇ ದೆಂಗಿಸ್ಕೊಂಡು ಹೋಗ್ಬಿಡುತ್ತೆ ಗುರು ಪ್ಲೀಸ್. ಅವ್ರನೇ ವಿಷಯ ಬಂದ್ಬಿಟ್ಟು ಚೈನ್ ಅಡ್ಜಸ್ಟ್ಮೆಂಟು. ಖಂಡಿತವಾಗ್ಲೂ ಹೇಳ್ತೀನಿ, ಕೆಲವೊಂದು ಟೈಮ್ ನೀವು ಶೋರೂಮಲ್ಲಿ ಸರ್ವಿಸ್ ಮಾಡಿಸ್ಬೇಕಾದ್ರೆ ಅಥವಾ ಎಲ್ಲೇ ಸರ್ವಿಸ್ ಮಾಡಬೇಕಾದ್ರೆ ಚೈನು ಅಡ್ಜಸ್ಟ್ಮೆಂಟು ಪ್ರಾಪರಾಗಿ ಮಾಡಿಸಿ. Because ನಾನು ಒಂದು ಹಳೆ ವಿಡಿಯೋದಲ್ಲೂ ಹೇಳಿದ್ದೀನಿ, ಚೈನ್ ಅಡ್ಜಸ್ಟ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಅಂದರೆ ಅದರಿಂದ ನಿಮಗೆ ತುಂಬ ಪ್ರಾಬ್ಲಮ್ಗಳನ್ನ ಕೊಟ್ಬಿಡುತ್ತೆ. So chain adjustment is very important. So ದಯವಿಟ್ಟು ಆ ಒಂದು ಯಾರೇ ಆಗಲಿ ಚೈನ್ ಅಡ್ಜಸ್ಟ್ಮೆಂಟ್ ಮಾಡಬೇಕಾದ್ರೆ ಅದು ಏನು ಮ್ಯಾನ್ಯುವಲಲ್ಲಿ ಏನಿದೆ, ಎಷ್ಟು ಅದು ಒಂದು ಫ್ರೀಕ್ವೆನ್ಸಿ ರನ್ ರನ್ನಿಂಗಲ್ಲಿ ಆಗಬೇಕು, ಎಷ್ಟು ಒಂದು ಆ ಒಂದು ಫ್ರೀ ಇರಬೇಕು, ಅದನ್ನೆಲ್ಲ ಚೆಕ್ ಮಾಡಿಸಿ ನೀಟಾಗಿ ನೀವು ಅದನ್ನು ತಿಳ್ಕೊಳ್ಳಿ. ಖಂಡಿತವಾಗ್ಲೂ ಪ್ರತಿಯೊಂದು ವಿಚಾರದೂ ನೀವು ಮೆಕ್ಯಾನಿಕ್ ಮೇಲೆ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ನಿಮ್ಮ ಗಾಡಿನಲ್ಲಿ ಎಷ್ಟು ಚೈನ್ ಸ್ಪ್ರಾಕೆಟ್ದು ಅದು ಫ್ರೀ ಇರಬೇಕು, ಆ ಒಂದು ಟೆನ್ಷನ್ ಎಷ್ಟಿರಬೇಕು, ಸೊ ಅದೆಲ್ಲ ಯೋ ಖಂಡಿತವಾಗ್ಲೂ ನೀವು ತಿಳ್ಕೊಳ್ಳಿ. ನೀವು ಬೈಕ್ ಇಟ್ಕೊಂಡಿದ್ದೀರಾ ಅಂದರೆ ಕೆಲವೊಂದು ಬೇಸಿಕ್ ನಾಲೆಜ್ಗಳನ್ನ ನೀವು ಖಂಡಿತವಾಗ್ಲೂ ಇಟ್ಕೊಂಡಿರಬೇಕು. ಸೊ ಕೆಲವು ಇಂಥ ಸಣ್ಣ ಪುಟ್ಟ ಬೇಸಿಕ್ ವಿಚಾರಗಳನ್ನಂತೂ ನೀವು ದಯವಿಟ್ಟು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ, ನೀವೇ ತಿಳ್ಕೊಳ್ಳಿ. ಪ್ರತಿಯೊಂದಕ್ಕೂ ನೀವು ಮೆಕ್ಯಾನಿಕ್ನೇ ಏನು ಅವ್ರನ್ನೇ ನಂಬ್ಕೊಂಡಿರೋದು ತಪ್ಪು. Because ಏನಂತಂದರೆ ಸಮ್ಟೈಮ್ಸ್ ಮೆಕ್ಯಾನಿಕ್ಸ್ಗಳು ಮಿಸ್ಟೇಕಲ್ಲಿ ಮಾಡ್ತಾರೆ, ಮಾಡಲ್ಲ ಅಂತ ಹೇಳ್ತಾ ಇಲ್ಲ. Because ಯಾರೇ ಪ್ರೊಫೆಷ್ನಲ್ ಆಗಿರಲಿ ಯಾರೇ ಆಗಿರಲಿ ಸಮ್ಟೈಮ್ ಮಿಸ್ಟೇಕಲ್ಲಿ ಆಗುತ್ತೆ. ಸೊ ಅದ್ರನ್ನ ಅನಲೈಸ್ ಮಾಡೋ ಅಷ್ಟು ನಿಮಗೆ ಮೆಂಟಾಲಿಟಿ ಇರಬೇಕು. So chain adjustment is very important. Because ಏನಂದರೆ ಚೈನು ಓವರ್ ಟೈಟ್ ಆದರೆ ನಿಮಗೆ ನಾಯ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಚೈನ್ ಸ್ಪ್ರಾಕೆಟಲ್ಲಿ ನಾಯ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇನ್ನೊಂದು ನಿಮ್ಮ ಚೈನ್ ಸ್ಪ್ರಾಕೆಟೇ ಹೊಗೆ ಹಾಕ್ಕೊಳ್ಳೋ ಕಾರ್ಯಕ್ರಮ ಖಂಡಿತ ಬರುತ್ತೆ. Because last time ನಾನು ಚೈನ್ ಮಾಡಿಸಿದ್ದೀನಿ, ಹೊಸ ಚೈನ್ ಸ್ಪ್ರಾಕೆಟ್ ಹಾಕ್ಸಿದ್ದೀನಿ. ಬರೀ ಹನ್ನೊಂದು ಸಾವಿರ ಹನ್ನೊಂದು ಹೊಸ ತಗೋ ಗಾಡಿ ತೊಗೊಂಡು ಹೊಸದು ಗಾಡಿ ತೊಗೊಂಡು ಹನ್ನೊಂದು ಸಾವಿರಕ್ಕೇ ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಿಸಿದ್ದೀನಿ ನಾನು. ಸೊ ಅದೇ ರೀಸನ್ ನಿಮಗೋಸ್ಕರ ಹೇಳ್ತಾ ಇರೋದು, chain adjustment is very important. Chain adjustment ಕರೆಕ್ಟಾಗಿ ಇದು ಮಾಡಿಸಿ. ಸೊ ಯಾವಾಗ ನೀವು ಚೈನ್ ಅಡ್ಜಸ್ಟ್ಮೆಂಟ್ ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ, ಸೊ ಅದರಿಂದ ನಿಮ್ಮ ಒಂದು ಗೇರ್ ಶಿಫ್ಟಿಂಗ್ ಕೂಡ ಸ್ಮೂತಾಗಿರುತ್ತೆ. ಈಗ ನೋಡಿ ನನ್ನ ಗಾಡಿನಲ್ಲಿ ಎಷ್ಟು ಸ್ಮೂತಾಗಿ ಬೀಳುತ್ತೆ. ಸೊ ಅದೇ ಥರ ನೀವು ಕರೆಕ್ಟಾಗಿ ಅದನ್ನು ಬಗ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಸೊ ನಾಲ್ಕನೇ ಪಾಯಿಂಟ್ ಏನಪ್ಪ ಅಂದರೆ ಗೇರ್ ಹಾಕೋದನ್ನು ಕರೆಕ್ಟಾಗಿ ಕಲಿಬೇಕು. ಹೇಗೆ ಗೇರ್ ಹಾಕೋದು? ಸೊ ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ ಆರ್ ಪಿ ಎಮ್ ಮೀಟರ್ ಅಂತ ಇರುತ್ತೆ ಪ್ರತಿಯೊಂದು ಗಾಡಿನಲ್ಲೂ, ಗೇರ್ ಗಾಡಿಗಳಲ್ಲಿ ಅಥವಾ ನಾರ್ಮಲ್ ಗಾಡಿಗಳಲ್ಲಿ ನಿಮಗೆ ಆರ್ ಪಿ ಎಮ್ ಅಂತ ಒಂದು ಮೀಟರ್ ಇರುತ್ತೆ. ಸೊ ರೊಟೇಷನ್ ಪರ್ ಮಿನಿಟ್ ಅಂತಾರೆ ಆರ್ ಪಿ ಎಮ್ ಅಂದರೆ. ಸೊ ಆ ರೊಟೇಷನ್ ಪರ್ ಮಿನಿಟ್ ಆ ರೇವಿಗೆ ಕರೆಕ್ಟಾಗಿ ಮ್ಯಾಚ್ ಮಾಡಿ ಗೇರ್ ಶಿಫ್ಟ್ ಮಾಡಬೇಕು. ಸೊ ಇದನ್ನು ದಯವಿಟ್ಟು ಕಲ್ತ್ಕೊಳ್ಳಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಅದು ಪ್ರಾಬ್ಲಮ್ ಆಗ್ತಾ ಇದೆಯಾ ಇಲ್ವೋ ಅನ್ನೋದನ್ನು ಹೇಗೆ ತಿಳ್ಕೊಬೇಕು ಅಂತಂದರೆ, ನೀವು ಗೇರ್ನ ಶಿಫ್ಟ್ ಮಾಡಬೇಕು ಅಂದರೆ first gear to second gear, second gear to third gear, third gear to fourth gear, four to five, five to six, ಈ ಥರ ಗೇರ್ ಶಿಫ್ಟಿಂಗ್ ಇರುತ್ತೆ ಗೊತ್ತಾ. ಅದಕ್ಕೆ ಒಂದು ರೇವಿಗೆ ಕರೆಕ್ಟಾಗಿ ಮ್ಯಾಚ್ ಮಾಡಿಕೊಂಡು ನೀವು ಆಗಬೇಕು. ಯಾಕಂದರೆ ನಿಮಗೆ ಫಸ್ಟ್ ಗೇರಿಂದ ಎಷ್ಟು ರೇ ಎಷ್ಟು ರೇ ರೇವ್ ಮಾಡಿ ಏನೋ ರೇವ್ ಮಾಡಬೇಕು, ಆದರೆ ಎಷ್ಟು ಸ್ಪೀಡಲ್ಲಿ ಹೋಗಬೇಕು, ಸೊ ಸೆಕೆಂಡ್ ಗೇರ್ಗೆ ಎಷ್ಟು ಶಿಫ್ಟ್ ಮಾಡ್ಕೊಬೇಕು, ಈ ಥರ ಒಂದು ಇರುತ್ತೆ. ನೋಡಿ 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 ಈಗ ನೋಡಿ, ಹಾಂ. ಸೊ ಇದು ಈ ಥರ ಈಸಿಯಾಗಿ ಚೇಂಜ್ ಆಗುತ್ತೆ. ಸೊ ಅದೇ ನೀವು ಸ್ಲೋ ಆರ್ ಪಿ ಎಮ್ಮಲ್ಲಿ ನೀವು ಗೇರ್ ಶಿಫ್ಟ್ ಚೇಂಜ್ ಮಾಡೋಕೆ ಹೋಗೋದು ಅಥವಾ ರನ್ನಿಂಗಲ್ಲಿ ಆ ಒಂದು ಆರ್ ಪಿ ಎಮ್ನ ಕರೆಕ್ಟಾಗಿ ಮ್ಯಾಚ್ ಮಾಡಿ ನೀವು ಗೇರ್ ಚೇಂಜ್ ಮಾಡೋದ್ರಿಂದ ನಿಮ್ಮ ಗಾಡಿನಲ್ಲಿ ಆರ್ ಶಿಫ್ಟಿಂಗ್ ತುಂಬ ಕಮ್ಮಿ ಆಗುತ್ತೆ, ತುಂಬ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗೋದು ನಿಂತೋಗುತ್ತೆ. ಸೊ ಇದು ನೋಡಿ, ಆರ್ ಪಿ ಎಮ್ ಕರೆಕ್ಟಾಗಿ ನೋಡಿ, ಒಂದು ಚೂರು ನಾಯ್ಸ್ ಇಲ್ಲ, ಒಂಚೂರು ಹಾರ್ಡ್ ಶಿಫ್ಟಿಂಗ್ ಇಲ್ಲ, ಈಸಿಯಾಗಿ ಗೇರ್ ಶಿಫ್ಟ್ ಆಗುತ್ತೆ. ಸೊ ಈ ರೊಟೇಷನ್ ಪರ್ ಮಿನಿಟ್ ಈ ಆರ್ ಪಿ ಎಮ್ ರೇವಿಂಗ್ ಜೊತೆ ಮ್ಯಾಚ್ ಮಾಡಿ ನೀವು ಗೇರ್ ಶಿಫ್ಟಿಂಗ್ ಮಾಡೋದ್ರಿಂದ ನಿಮ್ಮ ಗಾಡಿಯ ಹಾರ್ಡ್ ಶಿಫ್ಟಿಂಗ್ ಖಂಡಿತವಾಗ್ಲೂ ನಿಂತೋಗುತ್ತೆ. ಮತ್ತು ಇನ್ನೊಂದು ಮೇಜರ್ ಮಿಸ್ಟೇಕಲ್ಲಿ ಏನು ಮಾಡ್ತಾರೆ ನಮ್ಮ ಜನ, ಗಾಡಿನಲ್ಲಿ ಪುಲ್ಲಿಂಗ್ ಪವರ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನಾನು ತರ್ಡ್ ಗೇರಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಈಗ ನಾನು ಟಾಪ್ ಗೇರಲ್ಲಿ ಹೋಗ್ತಾ ಇದ್ದೀನಿ. ಸೊ ಈಗ ನಾನು ಸಡನ್ನಾಗಿ ನಿಂಗೆ ಮೈನಸ್ ಮಾಡ್ತೀನಿ, ಇದರ ಅವಶ್ಯಕತೆ ಇಲ್ಲ. Because ನನ್ನ ಗಾಡಿ ಟಾಪ್ ಗೇರಲ್ಲೇ ನುಗ್ತಾ ಇದೆ, ಗಾಡಿ ರನ್ನಿಂಗಲ್ಲಿದೆ, ಪ್ರಾಪರ್ ಸ್ಪೀಡ್ ಮೇಂಟೈನ್ ಮಾಡ್ತಾ ಇದೆ ಅನ್ನೋ ಟೈಮಲ್ಲಿ ಅದನ್ನು ಡೌನ್ ಶಿಫ್ಟ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಸೊ ಅಂಥ ಟೈಮಲ್ಲಿ ಏನು ಮಾಡ್ತಾರೆ, ಕೆಲವ್ರು ಏನು ಮಾಡ್ತಾರೆ, ಬೇಕು ಬೇಕಂತ ಸ್ವಲ್ಪ ಎಕ್ಸ್ಟ್ರಾ ಪುಲ್ಲಿಂಗ್ ಬೇಕು, ಎಕ್ಸ್ಟ್ರಾ ಫೀಲ್ ಬೇಕು ಅಂತ ಏನು ಮಾಡ್ತಾರೆ, ಗೇರ್ನ ಮೈನಸ್ ಮಾಡಿ ಪುಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಆ ಟೈಮಲ್ಲಿ ನಿಮ್ಮ ಗಾಡಿ ಯಾವಾಗ ಹಾರ್ಡ್ ಡೌನ್ ಶಿಫ್ಟ್ ಆಗುತ್ತೆ, ಸೊ ಇದರಿಂದ ನಿಮ್ಮ ಕ್ಲಚ್ ಪ್ಲೇಟ್ ಹೊಗೆ ಹಾಕೊಳ್ಳೋದಂತೂ ಗ್ಯಾರಂಟಿ. ಸೊ ದಯವಿಟ್ಟು ಈ ಕೆ ತಪ್ಪನ್ನ ಖಂಡಿತವಾಗ್ಲೂ ಮಾಡಬೇಡಿ ಯಾರೇ ಆಗಲಿ. ಸೊ ಒಂದು ಪ್ರಾಪರ್ ರೇವ್ ಮೇಂಟೈನ್ ಮಾಡಿ, ಒಂದು ನಿಮ್ಮ ಗಾಡಿನಲ್ಲಿ ಆ ಪುಲ್ಲಿಂಗ್ ನಿಮ್ಗೆ ಫೀಲ್ ಆಗುತ್ತೆ ಗುರು, ನಿಮ್ಮ ಗಾಡಿ ಯಾವ ಗೇರಲ್ಲಿದೆ, ಎಷ್ಟು ಪುಲ್ಲಿಂಗಲ್ಲಿ ಆಗ್ತಾಯಿದೆ, ನಿಮ್ಗೆ ಅದು ಫೀಲ್ ಆಗುತ್ತೆ ನಿಮಗೆ. ಸೊ ನಿಮ್ಗೆ ಅದು ಅದು ಗೇರ್ ಶಿಫ್ಟ್ ಮಾಡಬೇಕು ಅಂದರೆ ಅದೇ ನಿಮಗೆ ಕೇಳುತ್ತೆ ಗುರು, ನೀವೇನು ಅದನ್ನು ಹೇಳೋದು ಬೇಡ, ನಿಮ್ಗೆ ಅದು ಫೀಲ್ ಆಗಿಬಿಡುತ್ತೆ. ಇಲ್ಲ ನನ್ನ ಗಾಡಿನಲ್ಲಿ ಗೇರ್ ಶಿಫ್ಟ್ ಮಾಡಬೇಕು, ನಾನು ಡೌನ್ ಶಿಫ್ಟ್ ಮಾಡಬೇಕಾ ಅಪ್ ಶಿಫ್ಟ್ ಮಾಡಬೇಕಾ, ನಿಮಗೆ ಗೊತ್ತಾಗುತ್ತೆ ಅದನ್ನು. ಸೊ ಅದನ್ನು ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಂಡು ಮಾಡಿ, ಓಕೆನಾ? ಇದೊಂದು ಪಾಯಿಂಟ್ಸ್. ಸೊ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಕೆಲವರು ಗಾಡಿಗಳನ್ನ ಬೇರೆಯವ್ರಿಗೆ ಕೊಡ್ತೀರಾ. ನೆಕ್ಸ್ಟ್ ಪಾಯಿಂಟ್, ಸೊ ಗಾಡಿಗಳನ್ನ ಬೇರೆಯವ್ರಿಗೆ ಕೊಡ್ತೀರಾ, ಐದು I think ಐದನೇ ಪಾಯಿಂಟ್ ಅನಿಸುತ್ತೆ. ಸೊ ಬಜರಂಗ್ ಬಲಿಗೆ ನಮಸ್ಕಾರ ಹಾಕೋದು ಮರ್ತ್ಬಿಟ್ಟೆ. ಜೈ ಬಜರಂಗ್ ಬಲಿ, ಆಂಜನೇಯ ಕಾಪಾಡಪ್ಪ, ಜೈ ಶ್ರೀರಾಮ್. ಓಕೆ, ಸೊ ಇನ್ನೊಂದು ಪಾ ಐದನೇ ಪಾಯಿಂಟ್ ಏನಪ್ಪ ಅಂದರೆ, ನೀವು ನಿಮ್ಮ ಗಾಡಿನ ಬೇರೆಯವ್ರಿಗೆ ಕೊಡ್ತೀರಾ. ನಾನು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, it's it's your choice, ನಿಮ್ಮ ಒಂದು ಆಪ್ಷನ್ ಅದು, ಅಥವಾ ನಿಮ್ಮ ಒಂದು ಕಮಿಟ್ಮೆಂಟ್, ಅಥವಾ ನಿಮ್ಮ ಒಂದು ಏನಾದರೂ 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 ಅಂದ್ಕೊಳ್ಳಿ. ಸೊ ನೀವು ಗಾಡಿನ ಬೇರೆಯವ್ರಿಗೆ ಕೊಡ್ತೀರಾ, ಸೊ ಅವರು ಹೇಗೆ ಗಾಡಿ ಓಡಿಸ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಬೇಸಿಕ್ ನಾಲೆಜ್ ಇಟ್ಕೊಂಡು ಅವ್ರಿಗೆ ಗಾಡಿ ಕೊಡಿ. ಯಾಕೆಂತಂದರೆ ಕೆಲವ್ರು ಏನು ಮಾಡ್ತಾರೆ, ಕೆಲವರು ಆಫ್ ಕ್ಲಚಲ್ಲಿ ಓಡಿಸಿ ಅಭ್ಯಾಸ ಇರುತ್ತೆ, ಕೆಲವ್ರಿಗೆ ಫುಲ್ ಕ್ಲಚ್ ಓಡಿಸೋ ಅಭ್ಯಾಸ ಇರುತ್ತೆ. ಕೆ ಸೊ ಇದೊಂದು ಡಿಫ್ರೆನ್ಸಿಯೇಷನ್ ಇರುತ್ತೆ. ಸೊ ಒಬ್ಬೊಬ್ರಿಗೆ ಒಂದೊಂದು ಥರ ಕ್ಲಚಲ್ಲಿ ಹಿಡಿದು ಗಾಡಿ ಓಡಿಸೋ. ಈಗ ನೀವು ಫಾರ್ ಎಕ್ಸಾಂಪಲ್ ನಾನು ಫುಲ್ ಕ್ಲಚ್ ಹಿಡ್ಸು ಓಡಿಸೋದು ಜಾಸ್ತಿ ನಾನು. ಸೊ ಮುಂಚೆ ಎಲ್ಲ ಆಫ್ ಕ್ಲಚ್ ಓಡಿಸ್ತಾ ಇದ್ದೆ, ಸೊ ಇವಾಗ ಫುಲ್ ಕ್ಲಚ್ಚಿಗೆ ಅಡ್ಜಸ್ಟ್ ಆಗಿದೆ ನನಗೆ. ಸೊ ಈಗ ನಾನೇನು ಮಾಡ್ತೀನಿ, ಯಾವುದೇ ಗಾಡಿ ಇಟ್ಕೊಳ್ಳೋಕೆ ಹೋದಾಗಲೂ ನಾನು ಫುಲ್ ಕ್ಲಚಲ್ಲೇ ಓಡಿಸೋದಕ್ಕೆ ನನಗೆ ಅಡ್ಜಸ್ಟ್ ಆಗಿರುತ್ತೆ. ನನ್ನ ಎಕ್ಸ್ಲೇಟ್ರ್ ಎಲ್ಲಿಗೆ ಬಿಡಬೇಕು, ನನ್ನ ಕ್ಲಚ್ ಎಲ್ಲಿ ಬಿಡಬೇಕು, ಎಕ್ಸ್ಲೇಟ್ರ್ ಯಾವಾಗ ಕೊಡಬೇಕು. ಸೊ ನನಗೆ ಫುಲ್ ಕ್ಲಚ್ಚಿನ ಮೈಂಡಿನ ಪ್ರಕಾರನೇ ನಂದು ಬಾಡಿ ಆ್ಯಕ್ಷನ್ ತೊಗೊಳುತ್ತೆ, ಕರೆಕ್ಟಾ? Because ಅದು ನಿಮ್ಗೆ ಅಭ್ಯಾಸ ಆಗೋಗಿರುತ್ತೆ. ಸೊ ಕೆಲವ್ರು ಏನು ಮಾಡ್ತಿರ್ತಾರೆ, ಆಫ್ ಕ್ಲಚ್ ಮಾ ಆಫ್ ಕ್ಲಚ್ ಓಡಿಸಿ ಓಡಿಸಿ ಅಭ್ಯಾಸ ಇರುತ್ತೆ ಅವರು, ನೀವು ನಿಮ್ಮ ಗಾಡಿನಲ್ಲಿ ಫುಲ್ ಕ್ಲಚ್ ಓಡಿಸಿ ಅಭ್ಯಾಸ ಇರುತ್ತೆ. ಫಾರ್ ಎಕ್ಸಾಂಪಲ್ ನನ್ನ ಗಾಡಿನೇ ತೊಗೊಳ್ಳೋಣ. ಈಗ ನನ್ನ ಗಾಡಿ ನಾನು ನೋಡಿ ಫುಲ್ ಕ್ಲಚ್ ಓಡಿಸಿ ಅಭ್ಯಾಸ ನನಗೆ. ಸೊ ನಾನು ನಾನು ಯಾರಿಗೋ ಒಬ್ರಿಗೆ ಗಾಡಿ ಕೊಡ್ತೀನಿ. ಸೊ ಅವ್ರೇನು ಮಾಡ್ತಾರೆ, ಅವ್ರಿಗೆ ಆಫ್ ಕ್ಲಚ್ ಓಡಿಸೋ ಅಭ್ಯಾಸ. ಅವ್ರೇನು ಮಾಡ್ತಾರೆ, ಕ್ಲಚ್ನ ಪೂರ್ತಿ ಹಿಡಿಯಲ್ಲ, ಕ್ಲಚ್ ಕರೆಕ್ಟಾಗಿ ಎಂಗೇಜ್ ಆಗಿರಲ್ಲ, ಗೇರ್ ಶಿಫ್ಟಿಂಗ್ ಮಾಡ್ತಾರೆ. ಸೊ ಅವ್ರಿಗೆ ಅದು ಅಭ್ಯಾಸ ಆಗಿರುತ್ತೆ. ಸೊ ದಯವಿಟ್ಟು ಇದನ್ನು ನೀವು ಗಾಡಿ ಕೊಡೋಕ್ಕಿಂತ ಮುಂಚೆ ಅವ್ರಿಗೆ ಜಸ್ಟ್ ಒಂದು ಇನ್ಫಾರ್ಮೇಟಿವ್ ಕೊಡಿ, ಇನ್ಫಾರ್ಮೇಷನ್ ಕೊಡಿ. ನೋಡು ನನ್ನ ಗಾಡಿ ಫುಲ್ ಕ್ಲಚ್ ಇದೆ ಗುರು, ಹಿಂಗೆ ಹಿಂಗೆ ಗೇರ್ ಹಾಕು, ಈ ಥರ ಥ್ರೋಟ್ಲಲ್ಲಿ ಎಕ್ಸ್ ಎಕ್ಸ್ಲೇಟರ್ ಕೊಟ್ಕೊ. ಅದನ್ನ ಅವ್ರು ಕೆಲವ್ರು ಗೊತ್ತಿರುತ್ತೆ. ಕೆಲವ್ರು ಏನು ಮಾಡ್ತಾರೆ ಫ್ರೆಂಡ್ಸ್, ಏ ಬಿಡ ಮಚ್ಚ ನನಗೆ ಗೊತ್ತು ಅಂತ ಹೇಳ್ತಾರೆ. ಬಟ್ ಆದರೂ ನೀವು ದಯವಿಟ್ಟು ಇಂಥ ವಿಚಾರಗಳನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ಸೊ ಈ ಥರ ಮಾಡೋದ್ರಿಂದನೂ ನಿಮ್ಮ ಗಾಡಿ ಕ್ಲಚ್ ಪ್ಲೇಟ್ ಅಥವಾ ಗೇರ್ ಶಿಫ್ಟಿಂಗ್ ಖಂಡಿತವಾಗ್ಲೂ ಹಾರ್ಡ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಇಷ್ಟೆಲ್ಲ ಪಾಯಿಂಟ್ಸ್ಗಳ ಜೊತೆ ಇನ್ನೊಂದು ಬೋನಸ್ ಪಾಯಿಂಟ್ಸ್ ಕೊಟ್ಟಿಲ್ಲ ಅಂದರೆ ಹೆಂಗೆ ಗುರು?
ಸೊ ಬೋನಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ನೀವೇ ಮ್ಯಾನ್ಯುಯಲಿ ಕ್ಲಚ್ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ ವಿತೌಟ್ ನಿಮ್ಮ ಎಕ್ಸ್ಪೀರಿಯನ್ಸ್ ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಮ್ಯಾನ್ಯುಯಲಿ ನೀವೇ ಡೈರೆಕ್ಟಾಗಿ ನೋಡಿ ಇಲ್ಲೂ ಚ ಕ್ಲಚ್ ಅಡ್ಜಸ್ಟ್ಮೆಂಟ್ ಚೇಂಜ್ ಮಾಡ್ಬೋದು. ಮತ್ತು ಇಲ್ಲಿ ಕೆಳಗಡೆ ಇಂಜಿನ್ ಕ್ಲಚ್ ಏನು ಕ್ಲಚ್ ಲಿವರ್ ಹೋಗಿರುತ್ತಲ್ಲ, clutch gear clutch cable sorry ಕೆಳಗಡೆ ಕ್ಲಚ್ ಕೇಬಲ್ ಕನೆಕ್ಟ್ ಆಗಿರುತ್ತಲ್ಲ, ಸೊ ಅಲ್ಲೂ ನೀವು ಚೇಂಜ್ ಮಾಡ್ಬೋದು. ಸೊ ಮ್ಯಾನ್ಯುಯಲಿ ಯಾವುದೇ ಕಾರಣಕ್ಕೂ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ನೀವೇ ಮಾಡೋಕ್ಕೆ ಹೋಗಬೇಡಿ, ಖಂಡಿತವಾಗ್ಲೂ ಹೇಳ್ತಾರೆ. This is my request. Because ಏನಂದರೆ ನೀವು ಮಾಡೋ ಸ್ವಲ್ಪ ಹೆಚ್ಚು ಕಮ್ಮಿಯಿಂದ ನಿಮ್ಮ ಕಂಪ್ಲೀಟ್ ಗಾಡಿ ಹೊಗೆ ಹಾಕೊಳ್ಳೋ ಕಾರ್ಯಕ್ರಮ ಇರುತ್ತೆ. Because ನಿಮ್ಗೆ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತಂದರೆ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ನಿಮ್ಮ I hope ಇದರಿಂದ ನಿಮ್ಗೆ ಏನಾದರೂ ಒಂದು ಫೈವ್ ಟೆನ್ ಪರ್ಸೆಂಟ್ ಆದರೂ ನಿಮಗೆ ಏನು ಇಂಟ್ರೆಸ್ಟಿಂಗ್ ಅನಿಸಿದರೆ ಅಥವಾ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಸ್ವಲ್ಪ ಉಪಯೋಗ ಇದೆ ಅಂತ ನಿಮ್ಗೆ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಹೊಡೆಯೋದನ್ನು ಮಾತ್ರ ಮರಿಬೇಡಿ. Because ಏನಂದರೆ ಇದೇ ಥರ ಇನ್ಫಾರ್ಮೇಟಿವ್ ವಿಷಯ ಆಗಿರ್ಬೋದು, ಕಾಮನ್ ಸೆನ್ಸ್ ವಿಷಯ ಆಗಿರ್ಬೋದು, ಕಾಮನ್ ಆಗಿ ನಡೆಯುವಂಥ ಸುಮಾರು ವಿಚಾರಗಳನ್ನಾಗಿರ್ಬೋದು, because ಅಂಥ ವಿಚಾರಗಳನ್ನ ನನ್ನ ಚಾನಲಲ್ಲಿ ನೀವು ಖಂಡಿತ ನೋಡೋಕೆ ಸಿಗುತ್ತೆ ಅಂತ ಹೇಳ್ತಾ, ಸೊ ಖಂಡಿತ ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ರಿ ಇಲ್ಲಿವರೆಗೂ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ದೇವ್ರು ನಿಮ್ಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ಮತ್ತೊಂದು ಇನ್ಫಾರ್ಮೇಟಿವ್ ವೀಡಿಯೋದಲ್ಲಿ ಅಥವಾ ಮತ್ತೊಂದು ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಸಿ you, bye, Tata ಎಲ್ಲರಿಗೂ. Thank you so much, thanks for watching, love you all, bless me, miss me, thank you so much.